A one T V news ವೀಕ್ಷಕರಿಗೆ ಸ್ವಾಗತ. ಬಿಸಿಎಂ ಕಚೇರಿ ಮುಂಭಾಗ ಪಾರ್ಥೇನಿಯಂ ಗಿಡಗಳದ್ದೇ ಹವಾ. ಸರ್ಕಾರಿ ಕಚೇರಿ ಬಳಿ ಹೋದ್ರೆ ಸೊಳ್ಳೆ ಭಾಗ್ಯ. ಸಮಸ್ಯೆ ಕೇಳಲು ಹೋದ್ರೆ ಸೊಳ್ಳೆಗಳಿಂದ ದಾಳಿ. ಸೊಳ್ಳೆಗಳ ಕಾಟಕ್ಕೆ ಕಚೇರಿ ಬಳಿ ಹೋಗಲು ಭಯಪಡುವ ಸಾರ್ವಜನಿಕರು. ಬಿಸಿಎಂ ಕಚೇರಿ ಮುಂದೆ ಪಾರ್ಥೇನಿಯಂ ಗಿಡಗಳದ್ದೇ ಹವಾ. ಚಿಂತಾಮಣಿ ನಗರದ ಹೊರವಲಯದಲ್ಲಿರುವ ಬಿಸಿಎಂ ಕಚೇರಿ ಕಚೇರಿ ಮುಂಭಾಗವೇ ಓಡಾಡುತ್ತವೆ ಹಾವು ಚೇಳುಗಳು. ರೊಚ್ಚಿಗೆದ್ದು ಪಾರ್ಥೇನಿಯಂ ಗಿಡಗಳನ್ನ ನಾಶಪಡಿಸಿದ ಸಾರ್ವಜನಿಕರು. ಪಾರ್ಥೇನಿಯಂ ಗಿಡಗಳು ಆಳೆತ್ತರ ಬೆಳೆದಿದ್ರೂ ತಲೆ ಕೆಡಿಸಿಕೊಳ್ಳದ ಅಧಿಕಾರಿ. ಬಿಸಿಎಂ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಹಿಡಿ ಶಾಪ. ಪ್ರತಿಭಟನೆ ವೇಳೆ ಕಚೇರಿ ಬಳಿ ಕುಳಿತಿದ್ದ ಪ್ರತಿಭಟನಾಕಾರರಿಗೆ ಸೊಳ್ಳೆಗಳ ಕಾಟ. ಚಿಂತಾಮಣಿ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ಸೊಳ್ಳೆ ಕಾಟಕ್ಕೆ ತಾಳಲಾರದೆ ಪಾರ್ಥೇನಿಯಂ ಗಿಡಗಳನ್ನ ನಾಶಪಡಿಸಲು ಮುಂದಾದ ಪ್ರತಿಭಟನಾಕಾರರು. ಚಿಂತಾಮಣಿ ಹೊರವಲಯದಲ್ಲಿ ಇರುವ ಬಿಸಿಎಂ ಕಚೇರಿ.
ಚಿಂತಾಮಣಿ ತಾಲೂಕು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಮುಂದೆ ನಾವಿದ್ದೀವಿ. ಆದರೆ ಸಾರ್ವಜನಿಕರು ಭೇಟಿ ನೀಡುವಂಥ ಸ್ಥಳವಾಗಿರೋದ್ರಿಂದ, ಆದರೆ ಇಲ್ಲಿನ ಅಧಿಕಾರಿಗಳು ಯಾರೂ ಕೂಡ ಇಲ್ಲಿ ಸ್ವಚ್ಛತೆಗೆ ಮಾನ್ಯತೆ ಕೊಟ್ಟಿರಲಿಲ್ಲ. ಇಲ್ಲಿ ಬಂದರೆ ಆ ಕಚೇರಿ ಮುಂದೆ ಹಲವಾರು ಗಿಡಗಳು, ಕೆಟ್ಟ ಗಿಡಗಳೆಲ್ಲ, ಕ ಗಬ್ಬು ಗಿಡಗಳೆಲ್ಲ ಇಟ್ಕೊಂಡಿದ್ದಾರೆ. ಈ ಸ್ವಚ್ಛತೆಗಾಗಿ ಸರ್ಕಾರ ಸುಮಾರು ಅನುದಾನವನ್ನು ಬಿಡುಗಡೆ ಮಾಡ್ತದೆ. ಆದರೆ ಈ ಕೆಲಸವನ್ನು ಮಾಡಲಿಕ್ಕೆ ಇವರಿಗೆ ಮನಸ್ಸಿಲ್ವಾ ಅಥವಾ ಮಾಡೋದಕ್ಕೆ ಸಮಯ ಇಲ್ವಾ ಏನು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಸಾಂಕ್ರಾಮಿಕ ರೋಗಗಳನ್ನು ಹರಡಿದ್ರೆ ಕಚೇರಿಗೆ ಬರುವಂಥ ಕೆಲಸಗಾರರಾಗಿರ್ಬೋದು, ಪಕ್ಕದಲ್ಲಿರುವಂಥ ಹಾಸ್ಟೆಲ್ ಮಕ್ಕಳಿಗಾಗಿರ್ಬೋದು, ಈ ಸೊಳ್ಳೆಗಳ ಕಾಟದಿಂದ ಈಗಾಗಲೇ ಕೊರೋನಾ ಅಂತ ಒಂದು ಮಹಾಮಾರಿ ನಾವು ಇದ್ದೀವಿ. ಅದ್ರ ಜೊತೆಗೆ ಮಲೇರಿಯಾ, ಇನ್ನೊಂದು ಮತ್ತೊಂದು ಕೆ ಜ್ವರಗಳು ಬರುವಂಥ ಸೂಚನೆ ಇವತ್ತು ಮಳೆ ಬಿದ್ದಿದೆ. ಆ ಸಂದರ್ಭದಲ್ಲಿ ಈಗೇನು ಗಿಡಗಳು ಇವರು ಸ್ವಚ್ಛತೆ ಮಾಡದೆ ಗಿಡಗಳನ್ನು ಬೆಳೆಸ್ಕೊಂಡು ಕಚೇರಿ ಮುಂದೆ ಕೂತಿದ್ದಾರೆ. ಇವರಿಗೆ ಏನೋ ನಾಚಿಕೆಗೇಡು ಕೆಲಸವಾಗಿದೆ ಇದು. ಇದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ಕಚೇರಿಗಳ ಮುಂದೆ ಈ ಒಂದು ಸ್ವಚ್ಛತೆಯನ್ನು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಇದೇ ಒಂದು ಅಂಶವನ್ನು ಇಟ್ಟುಕೊಂಡು ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಕೆಂಪು ಬಾವುಟದ ಮುಖಂಡರಾಗಿ ನಾವು ಈ ಮಾತನ್ನು ಹೇಳ್ತಾ ಇದ್ದೀವಿ.